ಡೇಟ್ ನ ಅಷ್ಟು ಸುಲಭವಾಗಿ ಹೇಳಕ್ ಆಗಕ್ಕಿಲ್ಲ ಕಣಮ್ಮ, ಹೇಳ್ಬಿಟ್ರೆ ನಮಗ್ ಕಷ್ಟವಾಯ್ತದೆ.
ಹೌದು.
ಬಟ್ ಆದಷ್ಟು ಬೇಗ ಇನ್ನೇನು ಹೇಳಕ್ ಕಷ್ಟ ಆಗಿದೆ bagheera ಬಗ್ಗೆ, ಬಂದಾಗ ಮಾತ್ರ ದಯವಿಟ್ಟು ಸಿನಿಮಾ ನೋಡಿ ನಮಗ್ ಆಶೀರ್ವಾದ ಮಾಡ್ಬೇಕು ಅಂತ ಕೇಳ್ಕತೀನಿ ಕಣ್ರಪ್ಪ. ಈ ಗಂಗಾವತಿ ಜನತೆಗೆ ನಾವು ಸದಾ ಚಿರಋಣಿಗಳು, ನಿಮ್ಮನ್ನ ಮಾತ್ರ ಮರೆಯಕ್ಕಿಲ್ಲ ನಾವು. ಏನ್ ಎನರ್ಜಿ, ಅಬ್ಬಾಬಾಬಾಬಾಬಾಬಾಬಾ, ಇಲ್ಲಿಂದ ಅಲ್ಲಿ ತನಕ ಒಂದೇ ತರ ಇದೆ ಕ್ರೌಡ್ ಮಾತ್ರ. Super super.
Thank you Murali sir, thank you sir.
ಕೇಳಿಸ್ಲಮ್ಮ, ಹೇಳ್ಬೇಕಮ್ಮ ಜೋರಾಗಿ. ತ್ರೀ ಟೂ ಒನ್, ಏನ್ ಟೈಟ್ಲು, ಏನ್ ಟೈಟ್ಲು, ಏನ್ title? Thank you, thank you. Super sir, super sir. ಈ ಒಂದು ಐತಿಹಾಸಿಕ Anegundi Utsava ಇಷ್ಟ್ರ ಮಟ್ಟಕ್ಕೂ ಆಗುತ್ತೆ ಅನ್ನೋ ನಂಬಿಕೆ ನನಗಿರ್ಲಿಲ್ಲ. ಇದನ್ನ ನೋಡಿ ಕಣ್ಣಿಗೆ ತೃಪ್ತಿ ಆಯ್ತು, ನನಗೆ ಬಹಳ ತೃಪ್ತಿ ಆಯ್ತು. ನಿಮ್ಮಲ್ಲಿರೋ ಕಾಳಜಿ, ನಿಮ್ಮಲ್ಲಿರೋ ಪ್ರೀತಿ, ನಿಮ್ಮಲ್ಲಿರೋ ಒಂದು ಅಭಿಮಾನ, ಈ ತರ ಒಂದು ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಮಂದಿ ಜನ ಬಂದು ಇದನ್ನ ಯಶಸ್ಸುಗೊಳಿಸ್ತಾ ಇದೀರಲ್ಲ, ನೀವು ನಿಜವಾದ ದೇವರುಗಳು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ಓ,
Thank you, thank you so much.
ಅಭಿಮಾನಿಗಳನ್ನ ದೇವ್ರು ಅಂತ ಅವತ್ತು ಅಪ್ಪಾಜಿ ಹೇಳಿದ್ರು, ಮತ್ತೆ ಮುರಳಿ ಸರ್ ಕೂಡ ಹೇಳ್ತಾ ಇದಾರೆ ಇವತ್ತು ಇಲ್ಲಿ ಬಂದಿರೋರು ಪ್ರತಿಯೊಬ್ರು ದೇವ್ರಂತ.
ಅವ್ರ ಕಣ್ಗಳಲ್ಲಿ ಕಾಣಿಸೋ ಆ ನಕ್ಷತ್ರಗಳೇ ನಮಗೆಲ್ಲ ಕಣಮ್ಮ. ದೊಡ್ಡವ್ರು ಹೇಳಿರೋದೇ ಇಷ್ಟು, ದೇವ್ರು ಎಲ್ಲೂ ಇಲ್ವಂತೆ, ನಮ್ಮ ಅಭಿಮಾನಿ ಕಣ್ಗಳಲ್ಲಿ ಇದಾರಂತೆ, ಅವರಿಂದನೇ ನಾವು, ಅವರಿಂದನೇ ನಾವ್ ಯಾವಾಗ್ಲೂ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಆಹಾ.